ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮ ಸಂನ್ಯಾಸಯೋಗ, ವಿಸ್ತೃತ ವಿವರಣೆ. ಈ ಅಧ್ಯಾಯವು ಜ್ಞಾನ, ಕರ್ಮ ಮತ್ತು ಸಂನ್ಯಾಸಗಳ ಸಮನ್ವಯವನ್ನು ವಿವರಿಸುತ್ತದೆ. ಶ್ರೀಕೃಷ್ಣನು ಅರ್ಜುನನಿಗೆ ಜ್ಞಾನದ ಮಹತ್ವವನ್ನು ತಿಳಿಸುತ್ತಾ, ಕರ್ಮವನ್ನು ಜ್ಞಾನದೊಂದಿಗೆ ಹೇಗೆ ಮಾಡಬೇಕೆಂದು ಉಪದೇಶಿಸುತ್ತಾನೆ. 1. ಜ್ಞಾನದ ಪರಂಪರೆ ಮತ್ತು ಕೃಷ್ಣನ ಅವತಾರ, ಶ್ಲೋಕ 1ರಿಂದ 15. ಜ್ಞಾನದ ಪರಂಪರೆ, ಶ್ಲೋಕ 1ರಿಂದ 3. ಶ್ರೀಕೃಷ್ಣನು ಅರ್ಜುನನಿಗೆ ಈ ಜ್ಞಾನವನ್ನು ಮೊದಲು ಸೂರ್ಯದೇವನಿಗೆ, ನಂತರ ಮನು, ನಂತರ ಇಕ್ಷ್ವಾಕು ಮಹಾರಾಜನಿಗೆ ಬೋಧಿಸಿದ್ದಾಗಿ ಹೇಳುತ್ತಾನೆ. ಕಾಲಕ್ರಮೇಣ ಈ ಜ್ಞಾನವು ಕಳೆದುಹೋಗಿದ್ದರಿಂದ ಈಗ ಅರ್ಜುನನಿಗೆ ಮತ್ತೆ ಬೋಧಿಸುತ್ತಿರುವುದಾಗಿ ತಿಳಿಸುತ್ತಾನೆ. ಅರ್ಜುನನ ಪ್ರಶ್ನೆ, ಶ್ಲೋಕ 4. ಅರ್ಜುನನು ಕೃಷ್ಣನಿಗೆ, ನೀವು ಈಗ ಹುಟ್ಟಿದ್ದೀರಿ, ಸೂರ್ಯದೇವನು ಬಹಳ ಹಿಂದಿನವನು. ಇದು ಹೇಗೆ ಸಾಧ್ಯ ಎಂದು ಪ್ರಶ್ನಿಸುತ್ತಾನೆ. ಇದು ಕೃಷ್ಣನ ದೈವಿಕ ಸ್ವರೂಪದ ಬಗ್ಗೆ ಅರ್ಜುನನ ಗೊಂದಲವನ್ನು ತೋರಿಸುತ್ತದೆ. ಕೃಷ್ಣನ ಉತ್ತರ, ಶ್ಲೋಕ 5ರಿಂದ 9. ಕೃಷ್ಣನು, ನಮ್ಮಿಬ್ಬರಿಗೂ ಅನೇಕ ಜನ್ಮಗಳಿವೆ, ನನಗವು ನೆನಪಿವೆ, ನಿನಗಲ್ಲ ಎಂದು ಉತ್ತರಿಸುತ್ತಾನೆ. ಕೃಷ್ಣನು ತನ್ನ ಅವತಾರದ ಉದ್ದೇಶವನ್ನು ವಿವರಿಸುತ್ತಾ, ಧರ್ಮವು ಕ್ಷೀಣಿಸಿದಾಗ ಮತ್ತು ಅಧರ್ಮವು ಹೆಚ್ಚಾದಾಗ ಸಜ್ಜನರನ್ನು ರಕ್ಷಿಸಲು ಮತ್ತು ದುಷ್ಟರನ್ನು ನಾಶಮಾಡಲು ತಾನು ಯುಗಯುಗಗಳಲ್ಲಿ ಅವತರಿಸುತ್ತೇನೆ ಎಂದು ಹೇಳುತ್ತಾನೆ. ಕೃಷ್ಣನು ತನ್ನ ದೈವಿಕ ಸ್ವರೂಪವನ್ನು ಹೇಳುತ್ತಾ, ತಾನು ಅಜ ಮತ್ತು ಅವ್ಯಯನಾಗಿದ್ದರೂ ತನ್ನ ಮಾಯೆಯಿಂದ ಪ್ರಕಟವಾಗುತ್ತೇನೆ ಎಂದು ವಿವರಿಸುತ್ತಾನೆ. ಕರ್ಮದ ರಹಸ್ಯ, ಶ್ಲೋಕ 10ರಿಂದ 15. ಶ್ರೀಕೃಷ್ಣನು ಕರ್ಮದ ರಹಸ್ಯವನ್ನು ವಿವರಿಸುತ್ತಾ ತನ್ನ ಅವತಾರದ ಉದ್ದೇಶ ಮತ್ತು ಸ್ವರೂಪವನ್ನು ಹೇಳುತ್ತಾನೆ. ಅವನು ಕರ್ಮಗಳನ್ನು ಮಾಡುತ್ತಿದ್ದರೂ ಅವುಗಳಿಂದ ಬಂಧಿತನಾಗುವುದಿಲ್ಲ, ಏಕೆಂದರೆ ಅವನು ಫಲದ ಆಸೆಯಿಲ್ಲದೆ ಕರ್ಮಗಳನ್ನು ಮಾಡುತ್ತಾನೆ. ಯಾರು ಈ ರಹಸ್ಯವನ್ನು ಅರಿತುಕೊಳ್ಳುತ್ತಾರೋ ಅವರು ಕರ್ಮಗಳಿಂದ ಮುಕ್ತರಾಗುತ್ತಾರೆ. ಪೂರ್ವಜರು ಇದೇ ರೀತಿ ಕರ್ಮಗಳನ್ನು ಮಾಡಿ ಮುಕ್ತರಾಗಿದ್ದಾರೆ. ಕೃಷ್ಣನು ಚಾತುರ್ವರ್ಣ್ಯದ ಸೃಷ್ಟಿಯ ಬಗ್ಗೆ ಹೇಳುತ್ತಾ, ಗುಣ ಮತ್ತು ಕರ್ಮಗಳ ಆಧಾರದ ಮೇಲೆ ಈ ವಿಭಾಗ ಮಾಡಲಾಗಿದೆ ಎಂದು ತಿಳಿಸುತ್ತಾನೆ. ಅವನು ಕರ್ಮಗಳನ್ನು ಮಾಡುತ್ತಿದ್ದರೂ ಅವನು ಕರ್ಮಫಲಗಳಿಗೆ ಅಂಟಿಕೊಂಡಿಲ್ಲ ಎಂದು ಹೇಳುತ್ತಾನೆ. 2. ಜ್ಞಾನಯಜ್ಞ ಮತ್ತು ಕರ್ಮಯೋಗ, ಶ್ಲೋಕ 16ರಿಂದ 33. ಕರ್ಮದ ಗೂಢಾರ್ಥ, ಶ್ಲೋಕ 16ರಿಂದ 18. ಕರ್ಮದ ಗೂಢಾರ್ಥವನ್ನು ತಿಳಿಯುವುದು ಕಷ್ಟ. ಕರ್ಮ, ಅಕರ್ಮ ಮತ್ತು ವಿಕರ್ಮಗಳ ಬಗ್ಗೆ ತಿಳಿಯುವುದು ಮುಖ್ಯ. ಜ್ಞಾನಯಜ್ಞದ ಮಹತ್ವ, ಶ್ಲೋಕ 19ರಿಂದ 33. ಶ್ರೀಕೃಷ್ಣನು ವಿವಿಧ ರೀತಿಯ ಯಜ್ಞಗಳ ಬಗ್ಗೆ ವಿವರಿಸುತ್ತಾನೆ. ದ್ರವ್ಯಯಜ್ಞ, ತಪೋಯಜ್ಞ, ಯೋಗಯಜ್ಞ ಮತ್ತು ಜ್ಞಾನಯಜ್ಞ. ಜ್ಞಾನಯಜ್ಞವು ಶ್ರೇಷ್ಠವಾದ ಯಜ್ಞವೆಂದು ಹೇಳುತ್ತಾನೆ. ಇಂದ್ರಿಯಗಳನ್ನು ನಿಗ್ರಹಿಸಿ, ಮನಸ್ಸನ್ನು ನಿಯಂತ್ರಿಸಿ, ಜ್ಞಾನವನ್ನು ಪಡೆಯುವುದರಿಂದ ಪಾಪಗಳಿಂದ ಮುಕ್ತರಾಗಬಹುದು ಎಂದು ತಿಳಿಸುತ್ತಾನೆ.
ಶ್ರದ್ಧೆಯಿಂದ ಜ್ಞಾನವನ್ನು ಪಡೆಯುವವನು ಶಾಂತಿಯನ್ನು ಪಡೆಯುತ್ತಾನೆ. ಜ್ಞಾನವಿಲ್ಲದವನು ಮತ್ತು ಸಂದೇಹವುಳ್ಳವನು ನಾಶವಾಗುತ್ತಾನೆ. ಆತ್ಮಜ್ಞಾನದಿಂದ ಸಂದೇಹಗಳನ್ನು ನಿವಾರಿಸಿಕೊಳ್ಳಬೇಕು ಎಂದು ಉಪದೇಶಿಸುತ್ತಾನೆ. 3. ಜ್ಞಾನ ಮತ್ತು ಕರ್ಮದ ಸಮನ್ವಯ, ಶ್ಲೋಕ 34ರಿಂದ 42. ಜ್ಞಾನದ ವಿಧಾನ, ಶ್ಲೋಕ 34ರಿಂದ 35. ಶ್ರೀಕೃಷ್ಣನು ಜ್ಞಾನವನ್ನು ಪಡೆಯುವ ವಿಧಾನವನ್ನು ವಿವರಿಸುತ್ತಾ, ಜ್ಞಾನಿಗಳನ್ನು ಪ್ರಶ್ನಿಸಿ, ಸೇವೆ ಮಾಡಿ ಮತ್ತು ಅವರ ಉಪದೇಶಗಳನ್ನು ಕೇಳುವುದರಿಂದ ಜ್ಞಾನವನ್ನು ಪಡೆಯಬಹುದು ಎಂದು ಹೇಳುತ್ತಾನೆ. ಜ್ಞಾನದ ಫಲ, ಶ್ಲೋಕ 36ರಿಂದ 38. ಜ್ಞಾನದಿಂದ ಎಲ್ಲಾ ಪಾಪಗಳನ್ನು ನಾಶಮಾಡಬಹುದು. ಜ್ಞಾನವನ್ನು ಪಡೆದವನು ಮೋಹದಿಂದ ಮುಕ್ತನಾಗುತ್ತಾನೆ ಮತ್ತು ಎಲ್ಲಾ ಜೀವಿಗಳಲ್ಲಿ ತನ್ನನ್ನು ಮತ್ತು ತನ್ನಲ್ಲಿ ಎಲ್ಲಾ ಜೀವಿಗಳನ್ನು ಕಾಣುತ್ತಾನೆ. ಕರ್ಮಯೋಗದ ಮಹತ್ವ, ಶ್ಲೋಕ 39ರಿಂದ 42. ಕರ್ಮಯೋಗದಿಂದ ಸಂದೇಹಗಳನ್ನು ನಿವಾರಿಸಿ, ಯುದ್ಧಕ್ಕೆ ಸಿದ್ಧನಾಗು ಎಂದು ಅರ್ಜುನನಿಗೆ ಹೇಳುತ್ತಾನೆ. ಜ್ಞಾನದಿಂದ ಸಂದೇಹಗಳನ್ನು ಕಳೆದುಕೊಂಡು ಯುದ್ಧ ಮಾಡುವುದು ಕರ್ತವ್ಯವೆಂದು ತಿಳಿಸುತ್ತಾನೆ. ಮುಖ್ಯ ಅಂಶಗಳು: ಅವತಾರದ ರಹಸ್ಯ, ಧರ್ಮವನ್ನು ಸ್ಥಾಪಿಸಲು ಮತ್ತು ಅಧರ್ಮವನ್ನು ನಾಶ ಮಾಡಲು ಕೃಷ್ಣನು ಯುಗಯುಗಗಳಲ್ಲಿ ಅವತರಿಸುತ್ತಾನೆ. ಕರ್ಮದ ರಹಸ್ಯ, ಫಲದ ಆಸೆಯಿಲ್ಲದೆ ಕರ್ಮಗಳನ್ನು ಮಾಡುವುದರಿಂದ ಕರ್ಮಬಂಧನದಿಂದ ಮುಕ್ತರಾಗಬಹುದು. ಜ್ಞಾನಯಜ್ಞ, ಜ್ಞಾನವನ್ನು ಪಡೆಯುವುದು ಶ್ರೇಷ್ಠವಾದ ಯಜ್ಞ. ಜ್ಞಾನದ ವಿಧಾನ, ಜ್ಞಾನಿಗಳನ್ನು ಪ್ರಶ್ನಿಸಿ, ಸೇವೆ ಮಾಡಿ ಮತ್ತು ಅವರ ಉಪದೇಶಗಳನ್ನು ಕೇಳುವುದರಿಂದ ಜ್ಞಾನವನ್ನು ಪಡೆಯಬಹುದು. ಕರ್ಮಯೋಗದ ಮಹತ್ವ, ಜ್ಞಾನದಿಂದ ಸಂದೇಹಗಳನ್ನು ನಿವಾರಿಸಿ, ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಬೇಕು. ಈ ಅಧ್ಯಾಯವು ಜ್ಞಾನ, ಕರ್ಮ ಮತ್ತು ಸಂನ್ಯಾಸದ ಸಮನ್ವಯವನ್ನು ವಿವರಿಸುತ್ತದೆ. ಕರ್ಮವನ್ನು ಜ್ಞಾನದೊಂದಿಗೆ ಸೇರಿಸಿ ಮಾಡಿದರೆ ಅದು ಮುಕ್ತಿಗೆ ಕಾರಣವಾಗುತ್ತದೆ. ಇದು ಅರ್ಜುನನ ಗೊಂದಲವನ್ನು ನಿವಾರಿಸಿ, ತನ್ನ ಕರ್ತವ್ಯವನ್ನು ಮಾಡಲು ಪ್ರೇರೇಪಿಸುತ್ತದೆ.